Hi, welcome back to my channel Door to Nature Food and More. ಇವತ್ತಿನ ದಿನ ನಾನೊಂದು ಅಕ್ಕಿ ಹಿಟ್ಟಿನಿಂದ ಉಂಡಿ ಹೆಂಗೆ ಮಾಡೋದು, ಲಡ್ಡು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಜಯರವರ ಗೋಲ್ಡ್ ಇರ್ತದಲ್ಲ, ಅದರದ್ದು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾ ಈಗ. ನೀವು ಮನೆಯಲ್ಲಿ ಮಾಡಿದ್ದಾದರೂ ತೊಗೋಬಹುದು. ಈಗ ನೋಡಿ, ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ಬಿಟ್ಟು ನಾನು ನಾಲ್ಕು ಸ್ಪೂನ್ನಷ್ಟು ತುಪ್ಪದಲ್ಲಿ ಅದನ್ನು ಹುರಿತಾ ಇದ್ದೀನಿ. ಕಾತಾವ ಇದಕ್ಕೆ ನೋಡ್ಕೊಂಡು ಬನ್ನಿ. ನೋಡಿ, ಈಗ ಎರಡು ಕಪ್ನಷ್ಟು ನಾನು ಮಿಲ್ಕ್ ಪೌಡರು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲೇ ನಿಮ್ಗೆ ಯಾವ ಬೇಕೋ ಅದು ಡ್ರೈ ಫ್ರೂಟ್ಸ್ ಹಾಕ್ಬೋದು. ನಾನಿಲ್ಲಿ ಬದಾಮು, ಪಿಸ್ತಾ ಮತ್ತು ಗೋಡಂಬಿ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಒಂದು ಸ್ವಲ್ಪ ನಾನು ಸಕ್ಕರೆ, ನಾರ್ಮಲ್ ಸಕ್ಕರೆ ಹಾಕಿಲ್ಲ. ಇದ್ರದ್ದು ಧಾಗಾ ಮಿಶ್ರಿ ಅಂತ ಬರ್ತದಲ್ಲ, ಆ ಸಕ್ಕರೆದು ಒಂದು ನಾಲ್ಕು ಕಪ್ನಷ್ಟು ತೊಗೊಂಡು ಹಾಕಿದ್ದೀನಿ. ಇದು ಸ್ವಲ್ಪ ಸಿಹಿ ಕಡಿಮೆ ಇರ್ತದೆ, ಸ್ವಲ್ಪ ನೀವು ನೋಡಿಕೊಂಡು ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನಾನು ಈಗ ಹುರಿದು ಬಿಟ್ಟು ಉಂಡೆ ಮಾಡೋ ಮುಂದೆ ನಾನು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅದಕ್ಕೆ ನೋಡಿ ಒಂದು ಕಪ್ಪು, ಎರಡು, ಒಂದೂವರೆ ಕಪ್ನಷ್ಟು ಇದು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಆಮೇಲೆ ಮೂರು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ಮತ್ತು ಇದು ಕೊಬ್ಬರಿ ತುರಿ ಹುರಿದು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಏನು ಮಾಡಬೇಕು ನಿಮಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಉಂಡೆ ರೆಡಿಯಾಗಿವೆ ಅಕ್ಕಿ ಹಿಟ್ಟಿಂದು. ನೋಡಿ, ಈ ರೀತಿ ಆಗಿವೆ ನೋಡಿ. ತುಂಬ ಟೇಸ್ಟು ಆಗ್ತವೆ. ಒಂದು ಸ್ವಲ್ಪ ಇದಕ್ಕೆ ಇದು ಹಾಕಬೇಕಷ್ಟೇ, ಮಿಲ್ಕ್ ಪೌಡ್ರ್ ಹಾಕಿದ್ದೀನಲ್ಲ, ಅದರಿಂದ ಟೇಸ್ಟ್ ಹೆಚ್ಚು ಬಂದಿವೆ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಅದೇ ಬೇಸನ್ ಉಂಡೆ ತಿಂದರೆ ಬೇಜಾರಾಗಿರ್ತದಲ್ಲ, ಈ ಥರ ಅಕ್ಕಿ ಹಿಟ್ಟಿಂದ ಮಾಡ್ಕೊಂಡು ನೋಡಿ ಒಂದ್ಸಲ. ಚಲೋ ಅನ್ಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you once again.